ಇವತ್ತಿನ ಒಂದು ಅರ್ಥಪೂರ್ಣವಾಗಿರತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥವರು ನಮಗೆಲ್ಲರಿಗೂ ಅಜಾತ ಶತ್ರುವಾಗಿರತಕ್ಕಂಥ ಸನ್ಮಾನ್ಯ ಎನ್ ಎ ರಾಮಚಂದ್ರರವರೇ, ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಗಣ್ಯರೇ, ಪತ್ರಿಕಾ ಮಾಧ್ಯಮದವರೇ, ನಮ್ಮ ಧರ್ಮಸ್ಥಳ ಕ್ಷೇತ್ರದ ಭಕ್ತಾಭಿಮಾನಿಗಳೇ, ಇಲ್ಲಿ ಮಾತು ಕೇಳುವಂಥ ಸಮಯ ಅಲ್ಲ, ನನಗೆ ಗೊತ್ತಿದೆ. ಊಟದ ಸಮಯದಲ್ಲಿ ಮತ್ತು ನಿದ್ದೆಯ ಸಮಯದಲ್ಲಿ ಯಾರು ಸಭಿಕರನ್ನು ಹಿಡಿದಾಕಬೇಕೋ ಹಿಡಿದಿಟ್ಟುಕೊಳ್ಬೇಕೋ ಅದು ಭಾರಿ ಕಷ್ಟದ ಕೆಲಸ ಅನ್ನುವಂಥದ್ದನ್ನು ನಾನು ಬಹಳಷ್ಟು ತಿಳ್ಕೊಂಡಿದ್ದೇನೆ. ಅದು ನನ್ನಿಂದ ಕಷ್ಟ ಸಾಧ್ಯ ಅಂತಲೂ ನಾನು ಬಹುಶಃ ಇವತ್ತು ಭಾವಿಸ್ತಾ ಇದ್ದೇನೆ. ಆದರೂ ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ. ವಿಶೇಷವಾಗಿ ಎಲ್ಲ ನಮ್ಮ ನಾಯಕರುಗಳು ಮಾತನಾಡಿದ್ದಾರೆ, ಉದ್ಘೋಷಕರು ಹೇಳಿದರು ನಾವೆಲ್ಲ ಒಂದು ಸಮಿತಿಯನ್ನು ಮಾಡಿದೆವು ಅಂತ. ಸಮಿತಿಯನ್ನು ಮಾಡಿದ ಮೇಲೆ ನಾವು ಮಾತನಾಡೋದು ಮುಖ್ಯ ಅಲ್ಲ, ನಾವು ನೀಡತಕ್ಕಂಥ ಅಭಿಪ್ರಾಯ ಮುಖ್ಯ ಅಲ್ಲ. ತಾಲೂಕಿನಾದ್ಯಂತ ನಾಯಕರುಗಳು ಬರಬೇಕು, ತಾಲೂಕ್ ತಾಲೂಕಿನಾದ್ಯಂತ ನಾಯಕರುಗಳು ಒಂದು ಸಂದೇಶವನ್ನು ಕೊಡಬೇಕು, ಒಂದು ಅವಮಾನ ಒಂದು ಒಂದು ಸಂಶಯವನ್ನು ನಿವಾರಣೆ ಮಾಡತಕ್ಕಂಥ ಮಾತುಗಳನ್ನು ಆಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲ ಹಿಂದೆ ನಿಂತಿದ್ದೇವೆ, ಹಿಂದಿನಿಂದ ನಿಮ್ಮ ಜೊತೆಗೆ ಇದ್ದೇವೆ. ವಿಶೇಷವಾಗಿ ಎಲ್ಲವರು ಮಾತನಾಡಿದ್ದಾರೆ. ಒಂದು ಮ್ಯಾಚ್ ಆಡಬೇಕಾಗಿದ್ದರೆ, ಕ್ರಿಕೆಟ್ ಪಂದ್ಯಾಟ ಆಡತಕ್ಕಂಥ ಸಂದರ್ಭದಲ್ಲಿ ಆಟ ಸಕ್ಸಸ್ ಆಗಿರ್ತದೆ, ಪಂದ್ಯ ಗೆದ್ದಿರ್ತದೆ. ಪಂದ್ಯ ಗೆದ್ದಾದ ಮೇಲೆ ಉಳಿದಿರತಕ್ಕಂಥ ಪ್ಲೇಯರ್ಸ್ ಏನು ಮಾಡೋದು? ತೊಂದರೆ ಇಲ್ಲ, ಕೊನೆಗೆ ಅದನ್ನು ಪೂರ್ತಿ ಮಾಡೋಣ ಅನ್ನುವಂಥದ್ದಕ್ಕೆ ಒಮ್ಮೊಮ್ಮೆ ಪ್ರಯತ್ನ ಮಾಡ್ತೇವೆ. ಪಂದ್ಯ ಗೆದ್ದಾಗಿದೆ, ಎಂ ಬಿ ಸದಾಶಿವರು ಮಾತನಾಡಿದ್ದಾರೆ, ನಮ್ಮ ರೈಗಳು ಮಾತನಾಡಿದರು, ಈಗಾಗಲೇ ಮಾತನಾಡಿದರು, ಸ್ವಾಮಿಗಳು ಮಾತನಾಡಿದ್ದಾರೆ, ಎಮ್ ಎಲ್ ಎ ಅವರು ಮಾತನಾಡಿದ್ದಾರೆ. ಎಲ್ಲವರು ಕೂಡ ಒಂದು ಅಭಿಪ್ರಾಯದ ಮೇಲೆ, ನಾವು ನೀವು ಎಲ್ಲ ನೆನೆಸ್ಕೊಂಡಿರ್ತಕ್ಕಂಥ ಅಭಿಪ್ರಾಯದ ಮೇಲೆ ಒತ್ತು ನೀಡಿ ಮಾತನಾಡಿದ್ದಾರೆ. ನಾನು ಅದನ್ನು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ನನ್ನ ಅಭಿಪ್ರಾಯ ಇಷ್ಟೇ, ನಾವೆಲ್ಲ ಸಂಶಿತರಾಗಿದ್ದೆವು, ಸಂಶಯ ನಮಗೆಲ್ಲ ಗೊಂಡಿ ಸಂಶಯ ಆಗಿತ್ತು. ನನ್ನ ದೀರ್ಘವಾಗಿರತಕ್ಕಂಥ ಮೂವತ್ತ ನಾಲ್ಕು ವರ್ಷಗಳ ಒಂದು ವಕೀಲ ವೃತ್ತಿಯಲ್ಲಿ ನಾನು ಒಂದು ಬುರುಡೆಯನ್ನು ಹಿಡ್ಕೊಂಡು ಅಥವಾ ಅಂಥದ್ದೇ ಸಾಕ್ಷ್ಯವನ್ನು ಹಿಡ್ಕೊಂಡು ನ್ಯಾಯಾಲಯಕ್ಕೆ ಬಂದು ಅದರ ಮುಖೇನ ತನಿಖೆ ಮಾಡತಕ್ಕಂಥ ಪ್ರಕರಣಗಳನ್ನು ನಾನು ಕಂಡಿಲ್ಲ.
ಆದರೆ ಇಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಅಂಥ ಪ್ರಕರಣ ಇಲ್ಲಿ ನಡೆದಿದೆ. ಆ ಇಡೀ ಬುರುಡೆ ಹದಿನಾಲ್ಕು ವರ್ಷವನ್ನು ನೆನಪು ಮಾಡತಕ್ಕಂಥ ಕೆಲಸವನ್ನು ಮಾಡಿತ್ತು. ಹದಿನಾಲ್ಕು ವರ್ಷಗಳಿಂದ ಆಗಿರತಕ್ಕಂಥದ್ರಲ್ಲಿ ಒಂದು ಸ್ಯಾಂಪಲ್ ಅನ್ನುವಂಥದ್ದನ್ನು ಬಹುಶಃ ಬಿಂಬಿಸತಕ್ಕಂಥ ಕೆಲಸವನ್ನು ಬುರುಡೆ ಮಾಡಿತ್ತು ಅನ್ನುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಎಲ್ಲವರು ಮಾತನಾಡಿದಾಗೆ ನಾನು ಕೂಡ ಸೌಜನ್ಯನಿಗೆ ನ್ಯಾಯ ಸಿಕ್ಕಿ, ಅಂದರೆ ಸೌಜನ್ಯನ ಪ್ರಕರಣದಲ್ಲಿ ಮನೆಯವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳುವುದರಲ್ಲಿ ಎಲ್ಲವರು ಹೇಳಿದರೆ ನಾನು ಕೂಡ ಅದರಲ್ಲಿ ಇದ್ದೇನೆ. ಹಾಗಂತ ಸ್ವಾಮಿಗಳು ಹೇಳಿದ ಹಾಗೆ ನಾನೇ ದೂರು ಕೊಡೋದು, ನಾನೇ ಪೊಲೀಸ್ ತನಿಖೆಯಲ್ಲಿ ಭಾಗವಹಿಸುವುದು, ಅಂದರೆ ನಾನೇ ಪೊಲೀಸ್ ಆಗೋದು, ನಾನೇ ವಾದ ಮಾಡತಕ್ಕಂಥ ನ್ಯಾಯವಾದಿ ಆಗೋದು, ನಾನೇ ಜಡ್ಜ್ಮೆಂಟ್ ಕೊಡತಕ್ಕಂಥ ನ್ಯಾಯಾಧೀಶರಾಗೋದು, ಇದು ತಪ್ಪು. ಸ್ವಾಮೀಜಿ ಹೇಳಿದರು, ಇದು ತಪ್ಪು. ನಮಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಂಬಿಕೆ ಇರಬೇಕು, ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯಲ್ಲಿ ನಂಬಿಕೆ ಇರಬೇಕು. ಆ ನಂಬಿಕೆಯ ಆಧಾರದ ಮೇಲೆ ಮುಂದೆ ಹೋಗತಕ್ಕಂಥದ್ದು ಬಹುಶಃ ನಮ್ಮ ದೇಶದ ಕಾನೂನು. ಆ ದೇಶದ ಕಾನೂನಿನಡಿಯಲ್ಲಿ ಇವತ್ತು ತನಿಖೆ ನಡೆದಿದೆ. ನಮ್ಮ ತನಿಖೆ ನಡೆದಿರತಕ್ಕಂಥ ಅಧಿಕಾರಿಗಳು ಇಲ್ಲಿ ನಮ್ಮ ಹತ್ರನೂ ಕೂಡ ಇದ್ದಾರೆ. ಆ ಸಂದರ್ಭದಲ್ಲಿ ತನಿಖೆ ಮಾಡಿರತಕ್ಕಂಥ ಅಧಿಕಾರಿ ನಮ್ಮ ಈ ಸಭೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರು ಕೂಡ ನಿಮಗೆ ಬಹುಶಃ ಆಶ್ಚರ್ಯ ಆಗಬಹುದು. ಆಶ್ಚರ್ಯ ಆದರೂ ಅದು ಕಟು ಸತ್ಯ. ಅವರು ಹೇಳ್ತಾರೆ ಯಾವ ರೀತಿ ತನಿಖೆಗಳಾಗಿದ್ದಾವೆ ಅಂತ. ಆದರೆ ತನಿಖೆಯ ಕಾಲಕ್ಕೆ ನಾವು ತನಿಖೆ ಮಾಡಿದ್ದೇವೆ, ಅಧಿಕಾರಿಗಳು ಮಾತನಾಡುವಾಗಿಲ್ಲ, ಅಧಿಕಾರಿಗಳು ಸತ್ಯವನ್ನ ಮಾಧ್ಯಮದ ಮುಂದೆ ಹೇಳುವಾಗಿಲ್ಲ. ಹಾಗಾಗಿ ಇವತ್ತು ಸುಳ್ಳು ವಿಜೃಂಭಿಸ್ತದೆ. ಸುಳ್ಳು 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 ಸಾವಿರ ಸುಳ್ಳು ಹೇಳಿ ಅದೇ ಸತ್ಯ ಅನ್ನುವಂಥ ವಿಜೃಂಭಣೆಗೆ ಬಂದಿರತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಇವತ್ತು ಒಂದು ಕಡೆಯಿಂದ ಸುಳ್ಳು ಹೇಳತಕ್ಕಂಥ ಜನ ಆದರೆ ಇನ್ನೊಂದು ಕಡೆಯಿಂದ ಸತ್ಯ ಹೇಳತಕ್ಕಂಥ ಜನ. ನಮಗೆ ಇದೆ ಅಭಿಪ್ರಾಯ ಇದೆ, ಸುಳ್ಳು ಪಕ್ಕ ಸುಳ್ಳು ಅಂತ ಗೊತ್ತಾಗುವುದಿಲ್ಲ, ಅದು ಸತ್ಯ ಕೂಡ ಸಮಯ ತಗೊಳ್ತದೆ. ಆದರೆ ಇವತ್ತು ಕಾಲ ಪಕ್ವವಾಗಿದೆ. ಯಾರು ಮಾತನಾಡಿರತಕ್ಕಂಥವ್ರು ಹದಿನಾಲ್ಕು ವರ್ಷಗಳ ತನಕ ಈ ಪ್ರಕರಣವನ್ನು ಎಳೆದರು ಅಂತ ಹೇಳಿದರು. ನಾನು ಒಪ್ತೇನೆ, ಹದಿನಾಲ್ಕು ವರ್ಷ ಆಗಿದೆ. ಶ್ರೀ ಕ್ಷೇತ್ರ ಬಹುಶಃ ಹದಿನಾಲ್ಕು ವರ್ಷ ವನವಾಸದ ದೃಷ್ಟಿಯಲ್ಲಿ ಅಥವಾ ಶ್ರೀ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ನಾವು ಭಕ್ತರು, ನಾವು ಸೇವಾ ನಿರತರು, ನಾವು ಇದರ ನೌಕರರು, ಅನುಯಾಯಿಗಳು, ಹದಿನಾಲ್ಕು ವರ್ಷ ಬಹುಶಃ ನಾವು ವನವಾಸದಲ್ಲಿದ್ದಿರತಕ್ಕಂಥ ಸಂದರ್ಭವನ್ನು ನಾವು ಕಂಡಿದ್ದೇವೆ. ವನವಾಸದಿಂದ ಹೊರಗೆ ಬರುವುದು ಬೇಡವಾ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಯಾವ ಎಸ್ ಐ ಟಿ ತನಿಖೆ ಆಯಿತು, ಎಸ್ ಐ ಟಿ ತನಿಖೆ ಆಗಲಿ ಆದ ಕಾರಣಕ್ಕಾಗಿ ಇವತ್ತು ವನವಾಸದಿಂದ ನಾವು ಹೊರಗೆ ಬಂದಿದ್ದೇವೆ. ಎಸ್ ಐ ಟಿ ಇಲ್ಲದೆ ಹೋಗಿದ್ರೆ ನಮ್ಮ ಸತ್ಯ ಹೊರ ಬರ್ತಾ ಇರಲಿಲ್ಲ.
ಸ್ವಾಮಿ ಅವತ್ತೂ ದೂರಿದ್ದಾರೆ. ನಮ್ಮ ಬೂಡು ರಾಧಾಕೃಷ್ಣರಯ್ಯವರು ಹೇಳಬೇಕು, ಅಲ್ಲಿ ಇದ್ದಾರೆ ಕಾಣಿಸದೆ. ಅವತ್ತಿನ ದಿನನೂ ಇತ್ತು. ಇಡೀ ನಾವು ಮೆರವಣಿಗೆಯನ್ನು ಮಾಡಿದೆವು. ಅವತ್ತು ಅವಹೇಳನ ಆಗಿತ್ತು. ಅಣ್ಣ ಹನ್ನೆರಡು ಹದಿಮೂರರ ಸಂದರ್ಭದಲ್ಲಿ ಅವಹೇಳನ ಆಗಿತ್ತು, ಮೆರವಣಿಗೆ ಮಾಡಿದೆವು. ಆದರೆ ಸತ್ಯ ಮಾತಾಡಲಿಕ್ಕೆ ಯಾರಿಗೂ ಧೈರ್ಯ ಅವತ್ತೂ ಇರಲಿಲ್ಲ. ಇವತ್ತೂ ಸತ್ಯ ಮಾಡುವಂತ ಸತ್ಯ ಮಾತಾಡತಕ್ಕಂಥ ಧೈರ್ಯ ನಮ್ಮ ಹತ್ರ ಇರೋದಿಲ್ಲ. ಇವತ್ತು ಏನೋ ವೇದಿಕೆಯಲ್ಲಿ ನಾವು ಕಂಡಿದ್ದೇವೆ. ಇವತ್ತು ನೇರ ನೇರ ಸತ್ಯವನ್ನು ಸತ್ಯವಾಗಿ ಮಾತಾಡತಕ್ಕಂಥ ಎಲ್ಲ ಬಹುಶಃ ಏನೋ ಅತಿಥಿಗಳಿದ್ರೋ ಅವರಿಗೆ ನಾವು ಅಭಿನಂದನೆಗಳನ್ನು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಭಿನಂದನೆಗಳನ್ನು ಹೇಳಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾನು ಕಂಡಿದ್ದೇನೆ. ಮೊನ್ನೆ ನಾನು ಟಿ ವಿಯನ್ನು ಪ್ರಾರಂಭದಲ್ಲಿ ನೋಡಿದೆವು. ಬುರುಡೆ ತಕೊಂಡು ಬಂದ, ಇನ್ವೆಸ್ಟಿಗೇಷನ್ಗೆ ರೆಫರ್ ಆಯಿತು, ಹೊಂಡ ತೋಡಲಿಕ್ಕೆ ಪ್ರಾರಂಭ ಆಯಿತು. ಒಂದು ಹೊಂಡ ತೋಡಿದರು, ನಾವೆಲ್ಲ ಮೂಗಿನ ಮೇಲೆ ಕೈ ಇಟ್ಟೆವು. ಎರಡನೇ ಹೊಂಡ ತೋಡಿದೆವು, ಮೂಗಿನ ಮೇಲೆ ಕೈ ಇಟ್ಟೆವು. ಮೂರು ತೊಂಡು ಹೊಂಡ ತೋಡಿದೆವು ತೋಡಿದ್ರು, ನಾಲ್ಕನೇ ಹೊಂಡ ತೋಡಿದ್ರು, ಏನೂ ಸಿಗಲಿಲ್ಲ. ಆವಾಗ ಒಬ್ಬ ಗಂಡು ಮಗನಾಗಿ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದರೆ ಅದು ಧರ್ಮಸ್ಥಳದ ಕೇಶವಗೌಡ ಅನ್ನುವಂಥ ಒಬ್ಬ ನ್ಯಾಯವಾದಿ ಪ್ರ ಪ್ರಥಮ ಬಾರಿಗೆ ಪ್ರ ಪ್ರಥಮ ಬಾರಿಗೆ ಬುರುಡೆ ದಾಸ ಬುರುಡೆನೇ ಬಿಡುವಂಥದ್ದು. ಅವ ನ್ಯಾಯೋಚಿತವಾಗಿ ಇರತಕ್ಕಂಥ ವ್ಯಕ್ತಿಯಲ್ಲ, ಅವ ಸತ್ತವರ ಸತ್ತ ಹೆಣದಿಂದ ಹಣವನ್ನು ದೋಚ ಮಾಡ ದೋಚುವಂಥವ, ಚಿನ್ನಾಭರಣವನ್ನು ದೋಚುವಂಥ ವ್ಯಕ್ತಿ ಅಂತ ಸತ್ಯವನ್ನು ಹೇಳಲಿಕ್ಕೆ ಬಹುಶಃ ಒಬ್ಬ ಶಕ್ತಿ ಬಂದಿದ್ದರೆ ಅಂಥ ವ್ಯಕ್ತಿ ಅವತ್ತು ಮಾಧ್ಯಮದ ಮುಂದೆ ಸತ್ಯವನ್ನು ಹೇಳಿರ್ತಕ್ಕಂಥ ನಾವು ಕಂಡಿದ್ದೇವೆ. ನಾನು ಹೇಳ್ತಾ ಇದ್ದೀನಿ, ನೀವು ಇನ್ನೂ ಆ ಸತ್ಯವನ್ನು, ಇನ್ನೂ ಅವರು ಹೇಳತಕ್ಕಂಥ ಸುಳ್ಳನ್ನು ಇನ್ನೂ ನಾವು ಎಷ್ಟು ದಿನ ನಂಬಬೇಕು? ನಾವು ಅದು ಸುಳ್ಳು ಅಂತ ಹೇಳಲಿಕ್ಕೆ ನಮಗೆ ಧೈರ್ಯ ಇಲ್ವಾ? ಯಾಕೆ ನಾವು ಧೈರ್ಯ ಮಾಡಿಕೊಳ್ಬಾರ್ದು? ಬಹುಶಃ ನಂತರದ ದಿನಗಳಲ್ಲಿ ಆ ಹೊಂಡದಲ್ಲಿ ತೋಡಿದ್ದು ಇವರು ಯಾರು ಹೇಳತಕ್ಕಂಥ ಹೆಣ ಅಲ್ಲ, ಮತ್ತು ಯಾರು ಯಾರನ್ನು ತೋಡಿಕೊಳ್ತಾರೆ ನಮ್ಗೆ ಗೊತ್ತಿಲ್ಲ, ನಾವು ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಬಹುಶಃ ಯಾರ್ದೋ ಹೆಣ ತೋಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತ ನಾವೆಲ್ಲ ಭಾವಿಸಬೇಕಾಗಿದೆ. ನಾವು ಸೌಜನ್ಯ ತಂಡವನ್ನು ನಾನು ಒಂದು ಕಾಲದಲ್ಲಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದೆ. ಆದರೆ ಇವತ್ತು ಸೌಜನ್ಯ ತಂಡದಲ್ಲಿ ಇರತಕ್ಕಂಥವರಿಗೆ ನಾನೇನು ನಿಮಗೆ ವಾರ್ನಿಂಗ್ ಕೊಡತಕ್ಕಂಥ ವ್ಯಕ್ತಿ ಅಲ್ಲ, ಆದರೆ ಸತ್ಯವನ್ನು ಹೇಳತಕ್ಕಂಥ ವ್ಯಕ್ತಿ. ಇವತ್ತು ನಾನು ಹೇಳತಕ್ಕಂಥದ್ದು ಇಷ್ಟೇ, ನನ್ನನ್ನು ಹತ್ತು ಜನ ನಂಬಿದರು ಅಂತ ಹೇಳಿದ್ರೆ ನಾನು ಸರಿ ಇರಬೇಕಲ್ಲ, ನನ್ನ ವ್ಯವಹಾರ ಸರಿ ಇರಬೇಕಲ್ಲ. ನನ್ನ ವ್ಯವಹಾರ ಸರಿ ಇದ್ದರೆ ನನ್ನನ್ನು ನಾಲ್ಕು ಜನ ನಂಬಬೇಕು. ನಾನೇ ಷಡ್ಯಂತ್ರವನ್ನು ಮಾಡಿದರೆ, ಯಾರು ಯಾರನ್ನ ನಂಬಿ ಯಾರು ನಾಯಕ ಅಂತೇಳಿ ಅವರ ಜೊತೆಗೆ ಹೋಗಿರತಕ್ಕಂಥ ನಾಯಕರಾಗಿ ಬಿಂಬಿಸಿರತಕ್ಕಂಥವರು ಇಡೀ ಪ್ರಕರಣದ ಷಡ್ಯಂತ್ರವನ್ನು ಹೂಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನೂ ನೀವು ಅದನ್ನು ನಂಬ್ತೀರಿ ಅಂತ ಹೇಳಿದ್ರೆ ನಿಮ್ಮನ್ನು ಏನು ಅಂತ ಕರೀಲಿ ಅಂತ ಪ್ರಶ್ನೆಯನ್ನು ಬಹುಶಃ ಬುರುಡೆ ದಾಸರ ಗ್ಯಾಂಗಿಗೆ ನಾನು ಕೇಳ್ತಾ ಇದ್ದೇನೆ. ಇನ್ನೆಷ್ಟು ದಿನ ಅಂತ ನೀವು ಇದನ್ನೇ ಉದ್ದ ಎಳಿತಾ ಇದ್ದೀರಿ? ಇನ್ನಾದರೂ ಬಿಡಿ, ಇನ್ನಾದರೂ ಸತ್ಯ ತಿಳ್ಕೊಳ್ಳಿ. ಇವತ್ತು ಬೇರೆ ಯಾರೂ ಅಲ್ಲ, ಬುರುಡೆಯನ್ನು ತಂದು ಕೊಟ್ಟಿರತಕ್ಕಂಥವರೇ ಒಬ್ಬರು ಅಂತ ಕಂಡು ಬಂದಿದೆ. ಬುರುಡೆಯನ್ನು ತಂದು ಕೊಟ್ಟವರೇ ಹಿಡ್ಕೊಂಡು ಬಂದು ತಂದು ಕೊಟ್ಟಿದ್ದಾರೆ ಅಂತೇಳಿ ಇನ್ವೆಸ್ಟಿಗೇಷನಲ್ಲಿ ನಮಗೆ ಕಂಡು ಬಂದಿದೆ. ಇಷ್ಟು ಇನ್ವೆಸ್ಟಿಗೇಷನ್, ಎಷ್ಟು ತನಿಖೆ ನಡೆದು ಮತ್ತೆ ನಾವು ಒಪ್ಪುವುದಿಲ್ಲ ಅಂತ ಹೇಳಿದರೆ ನಾವು ಮತ್ತೆ ಯಾವುದನ್ನು ಒಪ್ಪುವುದು? ಅದಕ್ಕೆ ನಾನು ಹೇಳಿದ್ದು, ಅವರೇ ಅವರೇ ಕಂಪ್ಲೇಂಟ್ ಕೊಡಬೇಕು, ಅವರೇ ತನಿಖೆ ಮಾಡುವ ಪೊಲೀಸ್ ಆಗಬೇಕು, ಅವರೇ ತನಿಖೆ ಮಾಡುವ ವಕೀಲರಾಗಬೇಕು, ಅವರೇ ಶಿಕ್ಷೆ ಕೊಡುವಂಥ ನ್ಯಾಯಾಲಯ ಅವರು ಸ್ಥಾಪನೆ ಮಾಡಬೇಕು. ಹಾಗಾದಾಗ ಮಾತ್ರ ಬಹುಶಃ ಅವರು ಹೇಳುವತಕ್ಕಂಥ ಸುಳ್ಳಿಗೆ ಸತ್ಯ ಅಥವಾ ಸುಳ್ಳಿಗೆ ನ್ಯಾಯ ಅಂತ ಇರಬಹುದು ಅಂತ ನಾನು ಭಾವಿಸಿದ್ದೇನೆ. ಬಹುಶಃ ಆ ನಿಟ್ಟಿನಿಂದ ನಾವು ಮಾತನಾಡ್ತಾ ಹೋದರೆ ಯಾರನ್ನೂ ಟೀಕೆ ಮಾಡ್ತಾರೆ, ನಾನು ಅಲ್ಲಿಗೆ ಬಂದೆ, ಯಾರನ್ನೂ ಟೀಕೆ ಮಾಡ್ತಾರೆ, ನಾಳೆ ನಮ್ಮನ್ನೂ ಟೀಕೆ ಮಾಡ್ತಾರೆ. ಟೀಕೆಗೆ ಅದಕ್ಕೆ ಏನು ಮಿತಿ ಇಲ್ಲ. ನಾವು ಹೇಳತಕ್ಕಂಥದ್ದಿಷ್ಟೇ, ಅವತ್ತು ಕ್ಷೇತ್ರವನ್ನು ಟೀಕೆ ಮಾಡಿದರು, ಕ್ಷೇತ್ರವನ್ನು ಟೀಕೆ ಮಾಡಿ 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 ಹದಿನಾಲ್ಕು ವರ್ಷಗಳ ತನಕ ವನವಾಸದಲ್ಲಿ ಇಡತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಯಿತು. ಇವತ್ತು ತನಿಖೆ ನಡೆದಿದೆ. ಅವತ್ತು ಪುರಾಣಗಳ ಕಾಲಕ್ಕೆ ನಾವು ಹೋದಾಗ, ರಾಮಾಯಣದ ಕಾಲಕ್ಕೆ ಹೋದಾಗ, ರಾಮಾಯಣವನ್ನು ರಾಮಾಯಣದ ಒಂದು ಭಾಗವನ್ನು ನೆನಪು ಮಾಡಿದಾಗ ನೆನಪು ನನಗೆ ನೆನಪಾಗ್ತಾ ಇದೆ. ರಾಮಾಯಣದಲ್ಲಿ ಬಹುಶಃ ಲಂಕೆಯಿಂದ ಸೀತೆಯನ್ನು ರಾಮ ಕರ್ಕೊಂಡು ಬರ್ತಾರೆ. ರಾಮ ಕರ್ಕೊಂಡು ಬಂದು ರಾಮನೊಟ್ಟಿಗೆ ಸೇರಿಸಿಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಒಂದು ಸಮುದಾಯದ ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ಸೀತೆಯ ಪವಿತ್ರತೆಯ ಬಗ್ಗೆ ಅಪವಿತ್ರತೆಯನ್ನು ಮಾತಾಡತಕ್ಕಂಥ ಸಂದರ್ಭ ಬರ್ತದೆ. ಸೀತೆ ರಾವಣ ಆಸ್ಥಾ ರಾವಣನ ಆಸ್ಥಾನದಲ್ಲಿ ಇದ್ದಿರತಕ್ಕಂಥ ಸೀತೆಯನ್ನು ನೇರ ನೇರವಾಗಿ ರಾಮ ಕರ್ಕೊಳ್ಳುವಂಥದ್ದು ಸಂದರ್ಭ ಬಂದಾಗ ಅದರಲ್ಲಿ ಅಪವಿ ಅಪವಿತ್ರತೆ ಇದೆ, ಅದರಲ್ಲಿ ಅಪನಂಬಿಕೆ ಇದೆ, ಅದು ಸಂಶಯ ನಿವಾರಣೆ ಆಗಬೇಕು ಅನ್ನುವಂಥದ್ದನ್ನು ಪ್ರಭು ಪ್ರಭುಗಳ ಎದುರಿನಲ್ಲಿ ಪ್ರಜೆಗಳು ಹೇಳತಕ್ಕಂಥ ಸಂದರ್ಭ, ಬೇರೆ ಬೇರೆಯವರು ಟೀಕೆ ಮಾಡತಕ್ಕಂಥ ಸಂದರ್ಭಗಳು ಬಂದವು. ನೆನಪು ಮಾಡಿ, ರಾಮ ಸೀತೆಯನ್ನು ಲಂಕದಿಂದ ಕರ್ಕೊಂಡು ಬರ್ತಾನೆ, ಬಂದು ಸೇರಿಸ್ಕೊಳ್ಬೇಕು ಅನ್ನುವಂಥ ತವಕದಲ್ಲಿರ್ತಾನೆ. ಇನ್ನೊಬ್ಬರು ಟೀಕೆಯನ್ನು ಮಾಡ್ತಾರೆ. ಟೀಕೆ ಮಾಡತಕ್ಕಂಥ ಸಂದರ್ಭದಲ್ಲಿ ಏನಾಗಿರಬೇಕು ರಾಮನಿಗೆ? ಆದರೆ ರಾಮ ತೀರ್ಮಾನ ತಗೊಂಡಿರತಕ್ಕಂಥದ್ದು ಬೇರೆ ಏನಿಲ್ಲ. ನನ್ನ ಮೇಲೆ ಅಪವಿತ್ರತೆ ಅಥವಾ ನನ್ನ ಮೇಲೆ ಸಂಶಯ ಇದ್ದರೆ, ಸೀತೆಯ ಸೀತೆಯು ಅಪವಿತ್ರಳಾಗಿದ್ದರೆ ನಾನು ಅವಳನ್ನು ಸೇರಿಸಿಕೊಳ್ಳುವುದಿಲ್ಲ, ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ನಾನು ಪರೀಕ್ಷೆ ಅಗ್ನಿ ಪರೀಕ್ಷೆ ಮೂಲಕ ಪರೀಕ್ಷೆ ಮಾಡ್ತೇನೆ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡು ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದಾಗ ಸೀತೆ ನಿಸ್ಸಂಶಯವಾಗಿ, ಸೀತೆ ಪರಿಶುದ್ಧಳಾಗಿ, ಸೀತೆ ಅಗ್ನಿಯಿಂದ ಹೊರಗಡೆ ಬರತಕ್ಕಂಥದ್ದನ್ನು ಕಂಡಾಗ ಸೀತೆ ಎಷ್ಟು ಪರಿಶುದ್ಧಳಾಗಿ ಹೊರಗಡೆ ಬಂದಳು ಅಂತೇಳಿ ನಮಗೆ ರಾಮಾಯಣದಲ್ಲಿ ಕಂಡು ಬರ್ತಾ ಇದೆ. ಇವತ್ತು ಅದನ್ನೇ ಹೇಳತಕ್ಕಂಥದ್ದು, ಯಾರು ಹೆಗ್ಡೆಯವರ ಮೇಲೆ, ಯಾರು ಕ್ಷೇತ್ರದ ಮೇಲೆ ಅಪವಿತ್ರತೆಯನ್ನು, ಏನೋ ಅಪಚಾರವನ್ನು, ಅಪಪ್ರಚಾರವನ್ನು ಮಾಡಿರತಕ್ಕಂಥ ಜನ ಯಾರಿದ್ದೀರೋ ಅವರನ್ನು, ಕ್ಷೇತ್ರವನ್ನು ಇವತ್ತು ಸಿ ಐ ಟಿಯ ಮೂಲ ಇವತ್ತು ಎಸ್ ಐ ಟಿಯ ಮೂಲಕ ತನಿಖೆ ಮಾಡುವುದರ ಮೂಲಕ ಅಗ್ನಿ ಪರೀಕ್ಷೆಗೆ ಒಳಪಡಿಸಿದಾಗ ಇವತ್ತು ಶ್ರೀ ಕ್ಷೇತ್ರ ಹೆಗ್ಡೆಯವರು ಅಗ್ನಿ ಪರೀಕ್ಷೆಯಲ್ಲಿ ಪಾಸಾಗಿ ಬಂದಿದ್ದಾರೆ.
ಅಗ್ನಿ ಪರೀಕ್ಷೆಯನ್ನ ಮೆಟ್ಟಿ ಬಂದಿದ್ದಾರೆ, ಅಗ್ನಿ ಪರೀಕ್ಷೆಯಲ್ಲಿ ಪರಿಶುದ್ಧರಾಗಿ ಬಂದಿದ್ದಾರೆ. ಇನ್ನೂ ಅವರ ವಿರುದ್ಧ ನಿಮಗೆ, ಇನ್ನೂ ಬೇರೆ ಗ್ಯಾಂಗಿನ ವಿರುದ್ಧ ಮಾತಾಡಲಿಕ್ಕೆ ನಿಮಗೆ ಧೈರ್ಯ ಬರುವುದಿಲ್ವಾ? ಇನ್ನೂ ಹೆಗ್ಗಡೆಯವರ ಪರವಾಗಿ, ಇನ್ನೂ ಕ್ಷೇತ್ರದ ಪರವಾಗಿ ನಿಲ್ಲಕ್ಕೆ ನಿಮಗೆ ಧೈರ್ಯ ಬರುವುದಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ಹಾಗಾದಾಗ ನಾನು ಹೇಳತಕ್ಕಂಥದ್ದು ಇಷ್ಟೇ, ಇವತ್ತು ಇಡೀ ಕ್ಷೇತ್ರವನ್ನು ನಂಬಿಕೊಂಡು, ಇಡೀ ಕ್ಷೇತ್ರದ ಯೋಜನೆಗಳನ್ನು ಎಲ್ಲರೂ ಹೇಳಿದ್ದಾರೆ, ಎಷ್ಟೆಷ್ಟು ಏನೇನು ಅಂತ ಹೇಳಿದ್ದಾರೆ. ಇಡೀ ಕ್ಷೇತ್ರವನ್ನು ನಂಬಿಕೊಂಡು ನಮ್ಮ ಹಲವಾರು ಸೇವಾ ನಿರತರು, ನಮ್ಮ ಹಲವಾರು ಯೋಜನಾಧಿಕಾರಿಗಳು, ನಮ್ಮ ಹಲವಾರು ಉದ್ಯೋಗಿಗಳು ಅದನ್ನು ಹೊಂದಿಕೊಂಡು, ಅದನ್ನು ನಂಬಿಕೊಂಡು ತಮ್ಮ ಜೀವನವನ್ನು, ತಮ್ಮ ಸಂಸಾರವನ್ನು ನಡೆಸಿಕೊಂಡು ಬರತಕ್ಕಂಥ ಜನ. ಆ ಆ ಒಂದು ಸಿಬ್ಬಂದಿಗಳು, ಆ ನಮ್ಮ ಸೇವಾ ನಿರತರು ಇವತ್ತು ನಮ್ಮ ಮೇಲೆ ಬಂದಿರತಕ್ಕಂಥ ಕಳಂಕದಿಂದ ನೊಂದು ಮನೆಯ ಒಳಗಡೆ ಕೂರತಕ್ಕಂಥ ವ್ಯವಸ್ಥೆ ತೀರ್ಮಾನ ಮನೆಯ ಒಳಗಡೆ ಕೂರತಕ್ಕಂಥ ವ್ಯವಸ್ಥೆ ಆಗಿತ್ತು. ಆ ವ್ಯವಸ್ಥೆಯಿಂದ ಹೊರಗಡೆ ಬರಬೇಕು ಅನ್ನುವಂಥ ನಿರ್ಧಾರ ನಾವೆಲ್ಲ ತೀರ್ಮಾನಕ್ಕೆ ನಾವು ಬಂದೆವು. ಆ ಮನೆಯಿಂದ ಹೊರಗಡೆ ಬಂದು ನಿಸ್ಸಂಕೋಚವಾಗಿ ನಿಮ್ಮ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿಕ್ಕೆ ಈ ವೇದಿಕೆ ನಿಮಗೆ ಒಂದು ದಾರಿ. ಈ ವೇದಿಕೆ ಮುಖಾಂತರ ಬಹುಶಃ ಸತ್ಯವನ್ನು ನಾವೆಲ್ಲ ಹೇಳಿದ್ದೇವೆ, ಸತ್ಯ ಹೊರ ಬಂದಿದೆ ಅನ್ನುವಂಥದ್ದನ್ನು ತಿಳ್ಕೊಂಡು ತಾವು ಮುಂದಿನ ದಿನಗಳಲ್ಲಿ ತಮ್ಮ ಯೋಜನೆಯಲ್ಲಿ ಮತ್ತೆ ಹೇಗೆ ಮೊದಲಿನ ರೀತಿಯಲ್ಲಿ ಏನು ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿದ್ದೀರಾ, ಚಾ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿ ನಿಮ್ಮ ಬಗ್ಗೆ ಅವಹೇಳನಗಳು ಬಂದರೆ ವೇದಿಕೆಯಲ್ಲಿ ಇದ್ದಿರತಕ್ಕಂಥ ನಾವೆಲ್ಲ ನಿಮ್ಮ ಪರವಾಗಿ ನಿಲ್ಲೋದಕ್ಕೆ ನಾವು ತಯಾರಾಗಿದ್ದೇವೆ. ಸತ್ಯವನ್ನ ಸತ್ಯ ಅಂತೇಳಿ ಮಾತಾಡುವಂಥದ್ದಕ್ಕೆ ನಾವು ತೀರ್ಮಾನವನ್ನು ಮಾಡ್ತೇ ಮಾಡಿದ್ದೇವೆ, ಮಾಡುತ್ತೇವೆ. ಸುಳ್ಳನ್ನ ಸತ್ಯ ಅಂತೇಳಿ ಬಿಂಬಿಸುವಂಥದ್ದಕ್ಕೆ ನಾವು ತಯಾರಿರುವುದಿಲ್ಲ. ಏನೇ ಇರಬಹುದು, ಬಹುಶಃ ಸಮಯದ ಅಭಾವ ಇದೆ. ನನ್ನ ಪ್ರಶ್ನೆ ಇಷ್ಟೇ, ನಾವು ಇವತ್ತು ಕೆಲವರು ಹೇಳ್ತಾರೆ ಆ ತನಿಖೆ ಸಾಕಾಗುವುದಿಲ್ಲ, ಈ ತನಿಖೆ ಸಾಕಾಗುವುದಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಹದಿನಾಲ್ಕು ವರ್ಷ ನಾವಿದ್ದದ್ದು ಸಾಕು, ಹದಿನಾಲ್ಕು ವರ್ಷ ವನವಾಸದಲ್ಲಿ ನಾವಿದ್ದದ್ದು ಸಾಕು, ಕ್ಷೇತ್ರ ಇದ್ದದ್ದು ಸಾಕು, ಕ್ಷೇತ್ರದ ಭಕ್ತಾದಿಗಳು ಇದ್ದದ್ದು ಸಾಕು, ಕ್ಷೇತ್ರದ ಏನು ನೀವು ಪ್ರಮುಖರು ಕೆಲಸ ಮಾಡತಕ್ಕಂಥವರು ಇದ್ದದ್ದು ಸಾಕು. ಇನ್ನೂ ಧರ್ಮ ಇನ್ನೂ ಅದರಿಂದ ನಾವು ಹೊರಗಡೆ ಬರಲೇಬೇಕಾಗಿದೆ. ಹೊರಗಡೆ ಬರಬೇಕಾಗಿದ್ದರೆ ಮತ್ತೆ ಮತ್ತೆ ನಾವು ಅದನ್ನು ಮತ್ತೊಂದು ತನಿಖೆಗೆ ಏನಾದರೂ ತೆಗೆದುಕೊಂಡು ಹೋದದ್ದೇ ಆದರೆ ಮತ್ತೆ ಪುನಃ ಕ್ಯಾಸೆಟ್ ಮುಂದೆ ಎಳೀತದೆ, ಕ್ಯಾಸೆಟ್ ಮತ್ತೆ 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 ಹೋಗೋದು, ನಮ್ಮ ನಮ್ಮ ವಿರುದ್ಧ ಮಾತಾಡತಕ್ಕಂಥವರಿಗೆ ಮತ್ತೆ ದಾರಿ ಕೊಡತಕ್ಕಂಥ ಸಂದರ್ಭ ಆಗ್ತದೆ. ನನಗೆ ಅನಿಸ್ತದೆ ಎಸ್ ಐ ಟಿ ತನಿಖೆ ಸಂಪೂರ್ಣವಾದ ಪೂರ್ಣ ಪ್ರಮಾಣದ ತನಿಖೆ ಆಗಿದೆ. ಎಸ್ ಐ ಟಿಗೆ ನಾವೆಲ್ಲರೂ ಕೂಡ thanks ಅನ್ನು ಹೇಳತಕ್ಕಂಥ, ಅಭಿನಂದನೆ ಹೇಳತಕ್ಕಂಥ ಕೆಲಸ ಮಾಡಲೇಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾನು ಬಯಸಿದ್ದೇನೆ. ಒಂದು ವೇಳೆ ನಾವು ತಿಳ್ಕೊಳ್ಳಿ, ಇವತ್ತು ಎಸ್ ಐ ಟಿ ತನಿಖೆ ಆಗ್ತಾ ಇರಲಿಲ್ಲ, ಸತ್ಯ ಹೇಗೆ ಹೊರಗೆ ಬರ್ತದೆ? ಅವರು ತೋರಿಸ್ತಾರೆ, ಹಿಡ್ಕೊಂಡೋಗಿ ತೋರಿಸ್ತಾರೆ, ಬನ್ನಿ ನೋಡಿ ಅಲ್ಲಿ ಕೌಂತಿಟ್ಟಿದ್ದೇನೆ, ಇಲ್ಲಿ ಕೌಂತಿಟ್ಟಿದ್ದೇನೆ, ಇಲ್ಲಿ ಕೌಂತಿಟ್ಟಿದ್ದೇನೆ. ಇವರ ಹೆಣನೇ ಕೌಂತಿಡ್ಬೇಕಷ್ಟೇ, ಅಲ್ಲಿ ಹೆಣ ಕೌಂತಿಟ್ಟದ್ದು ಯಾವುದು ಸಿಗಲಿಲ್ಲ.
ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ನಮೂನೆಯಲ್ಲಿ ಮಾತಾಡತಕ್ಕಂಥದ್ದನ್ನ ಇಲ್ಲ ಅಂತ ಹೇಗೆ ಹೇಳಲಿಕ್ಕೆ ಆಗ್ತದೆ? ಆದರೆ ಇನ್ನೊಂದು ವರ್ಗದವರೊಂದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅಂತ ಹೇಳಿದರೆ, ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದು ನ್ಯಾಯಾಲಯಕ್ಕೆ ಬಂದಾಗ ಅದನ್ನು ಪೊಲೀಸರು ಅವನನ್ನು ಹಿಡ್ಕೊಂಡು ಹೋಗಿ ಅವನ ಒದ್ದು ಅವನ ತನಿಖೆ ಪೂರ್ಣ ಪ್ರಮಾಣದ ತನಿಖೆ ಮಾಡಿ ಮತ್ತೆ ಎಫ್ ಐ ಆರ್ ಮಾಡಬೇಕಿತ್ತು ಅಂತ ಮಾತಾಡತಕ್ಕಂಥ ಜನನೂ ಇದ್ದಾರೆ. ಅದು ಸರಿಯಲ್ಲ. ಕಾನೂನಿನಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಕಾನೂನಿನಲ್ಲಿ ಇರತಕ್ಕಂಥದ್ದು ಪೊಲೀಸ್ ಅಧಿಕಾರಿಗಳೆಲ್ಲ ಇದ್ದಾರೆ. ಒಂದು ನೂರ ಅರವತ್ತ ಒಂದು ಸ್ಟೇಟ್ಮೆಂಟು ಮತ್ತು ನೂರ ಅರವತ್ತ ನಾಲ್ಕು ಸ್ಟೇಟ್ಮೆಂಟ್. ನೂರ ಅರವತ್ತ ಒಂದು ಸ್ಟೇಟ್ಮೆಂಟನ್ನು ಪೊಲೀಸರು ತಗೊಳ್ತಾರೆ, ನೂರ ಅರವತ್ನಾಲ್ಕು ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರು ತಗೊಳ್ತಾರೆ. ನ್ಯಾಯಾಧೀಶರ ಎದುರಲ್ಲಿ ಅದು ಯಾವುದೇ ಭಯಭೀತಿ ಇಲ್ಲದೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಲೆಕ್ಕ. ಪೊಲೀಸರು ಏನಾರು ಹೆದರಿಸಿ ಬೆದರಿಸಿ ನೂರ ಅರವತ್ತೊಂದು ಸ್ಟೇಟ್ಮೆಂಟನ್ನು ತಗೊಳ್ತಾರೆ ಅಂತೇಳಿ ಒಂದು ಒಂದು ನಂಬಿಕೆ. ಹಾಗಾಗಿ ಪೊಲೀಸ್ ಕೊಟ್ಟಿರತಕ್ಕ ಪೊಲೀಸರ ಎದುರಲ್ಲಿ ಕೊಟ್ಟಿರತಕ್ಕಂಥ ಸ್ಟೇಟ್ಮೆಂಟಿಗೆ ಬೆಲೆ ಇಲ್ಲ, ನ್ಯಾಯಾಧೀಶರ ಮುಂದೆ ಕೊಟ್ಟಿರತಕ್ಕಂಥ ಹೇಳಿಕೆಗೆ ಬೆಲೆ ಇದೆ, ಮಹತ್ವ ಇದೆ ಅನ್ನುವಂಥದ್ದು ಕಾನೂನು. ಆ ಕಾನೂನು ರೀತಿಯಲ್ಲಿ ನೂರ ಅರವತ್ನಾಲ್ಕು ಸ್ಟೇಟ್ಮೆಂಟ್ ಹೇಳಿರುವ ಆಧಾರದ ಮೇರೆಗೆ ನೇರ ನೇರ ನ್ಯಾಯಾಧೀಶರು ತನಿಖೆಗೆ ಒಳ ಒಳಪಡಿಸಿರತಕ್ಕಂಥ ಸಂಗತಿ. ಅಂಥ ಸಂದರ್ಭದಲ್ಲಿ ಪೊಲೀಸರು ಮತ್ತೆ ಅವರನ್ನು ತೆಗೆದುಕೊಂಡು ಅವನನ್ನು ಲಾಕಪ್ ಹಾಕಿ ಅವನಿಗೆ ನಾಲ್ಕು ತಟ್ಟಿ ಅವನ ಹತ್ರ ಸತ್ಯ ಬಿಡಿಸುವುದಕ್ಕೆ ಅವಕಾಶಗಳು ಆಗ ಇಲ್ಲ. ಆ ಅವಕಾಶ ಒದಗಿತು. ಯಾವಾಗ ಒದಗಿತು? ನಂತರ ಈಗ ಇತ್ತೀಚಿನ ದಿನಗಳಲ್ಲಿ ಸತ್ಯವನ್ನು ಹೊರಗೆಪಡಿಸತಕ್ಕಂಥ ಕೆಲಸ ಆಗಿದೆ ಅನ್ನುವಂಥ ಮಾತಿಗೆ ಬೇಕಾಗಿ ಈ ಘಟನೆಯನ್ನು ನಾನು ಹೇಳಿದ್ದೇನೆ. ಏನೇ ಇರಬಹುದು, ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬೋದು. ಮುಖ್ಯಾಧಿಕಾರಿ ಯೋಜನಾ ಯೋಜನಾಧಿಕಾರಿಯವರೇ, ನಮಗೆ ಇವತ್ತು ನ್ಯಾಯ ಸಿಕ್ಕಿದೆ, ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಿಕ್ಕಿದೆ. ಇನ್ನು ನೀವು ಯಾರು ಹೆದರುವುದು ಬೇಡ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕಾರ್ಯಕ್ರಮವನ್ನು ಸಂಘಟಿಸಲಿಕ್ಕೆ ನಮ್ಮ ಎನ್ ಎ ರಾಮಚಂದ್ರ ಅವರು ಬಹಳ ಕೆಲಸವನ್ನು, ಅವರಿಗೆ ಒಂದಷ್ಟು ಆರೋಗ್ಯ ಅಂದರೆ ನಮ್ಮಾಗೆ ಓಡಾಡತಕ್ಕಂಥ ಆರೋಗ್ಯ ಒಂದಷ್ಟು ಕಡಿಮೆ ಇದ್ರೂ ಕೂಡ ನನ್ನಿಂದಾಗಿ ಅದು ಏನು ಆಗಬೇಕೋ ಅದು ಕ್ಷೇತ್ರಕ್ಕೆ ಸಲ್ಲಬೇಕು, ಕ್ಷೇತ್ರದ ಕ್ಷೇತ್ರಕ್ಕೆ ಕ್ಷೇತ್ರದ ಸತ್ಯ ಉಳಿಯುವಂಥದ್ದಕ್ಕೆ ನಾನು ಅದನ್ನು ಪ್ರಯತ್ನ ಮಾಡ್ತೇನೆ ಅಂತೇಳಿ ಒಮ್ಮೆ ಒಂದು ಮುಂಜೆ ಮುಂದಿನ ಹೆಜ್ಜೆಯನ್ನು ಇಟ್ಟುಕೊಂಡು ಅಥವಾ ಮುಂದೆ ಹೆಜ್ಜೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಿರತಕ್ಕಂಥ ಎನ್ ಎ ರಾಮಚಂದ್ರ ಅವರಿಗೂ ಕೂಡ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳಿ, ನಾವೆಲ್ಲ ಧಾರ್ಮಿಕ ಕ್ಷೇತ್ರದವರು, ನಾನು ಧಾರ್ಮಿಕ ಕ್ಷೇತ್ರದಲ್ಲೂ ಇದ್ದೇನೆ, ಒಬ್ಬ ನ್ಯಾಯವಾದಿಯಾಗಿಯೂ ಇದ್ದೇನೆ, ಒಬ್ಬ ಜನಜಾಗೃತಿಯಲ್ಲಿಯೂ ಇದ್ದೇನೆ, ಒಬ್ಬ ರಾಜಕೀಯವಾಗಿಯೂ ಇದ್ದೇನೆ, ಎಲ್ಲವನ್ನ ಸೇರಿಸಿಕೊಂಡು ನಾನು ಮಾತಾಡತಕ್ಕಂಥ ಸಂದರ್ಭ ಇಷ್ಟೇ. ನಾವು ಯಾರು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಆದರೆ ನಾವು ಒಂದು ಧಾರ್ಮಿಕವಾಗಿ ಮಾತಾಡೋದಾದರೆ ನಮ್ಮ ಧರ್ಮದ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ಸಂದರ್ಭದಲ್ಲಿ, ದಾಳಿ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಯಾರು ಅದನ್ನು ಸಹಿಸುವುದಿಲ್ಲ, ನಾವು ಧರ್ಮದ ಪರವಾಗಿ ನಿಲ್ತೇವೆ ಅನ್ನುವಂಥ ಮಾತನ್ನು ಒಂದು ಹೇಳತಕ್ಕಂಥದ್ದು. ಆದರೆ ಒಂದು ಧಾರ್ಮಿಕ ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದ ಹೆಸರನ್ನು ಭರಿಸಬೇಕಾಗಿದರೆ, ಅದನ್ನು ಉಳಿಸ್ಕೊಳ್ಬೇಕಾಗಿದರೆ, ಅದರ ಪ್ರತಿಷ್ಠೆಯನ್ನು ಕಾಪಾಡ್ಕೊಳ್ಬೇಕಾಗಿದರೆ ವರ್ಷಾನುಗಟ್ಟಲೆ ನಮಗೆ ಬೇಕಾಗಿದೆ, ವರ್ಷಾನುಗಟ್ಟಲೆ ಬೇಕಾಗಿದೆ. ಒಂದು ಗಾದೆ ಮಾತು ಇದೆ, ಕುಂಬಾರನಿಗೆ ಒಂದು ವರ್ಷ ಬೇಕಾಗ್ತದೆ ಒಂದು ಮಡಿಕೆಯನ್ನು ಮಾಡುವಂಥದ್ದಕ್ಕೆ, ಆದರೆ ದೊಣ್ಣೆಗೆ ಒಂದು ನಿಮಿಷ ಬೇಕಾಗ್ತದೆ. ಒಂದು ನಿಮಿಷದಲ್ಲಿ ದೊಣ್ಣೆಯಲ್ಲಿ ಪುಡಿ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥ ಗಾದೆ ಮಾತನ್ನು ಅವಲಂಬಿತ ಅಥವಾ ಅವಲಂಬಿಸಿಕೊಂಡು ಅಥವಾ ಅನುಕರಣೆ ಮಾಡಿಕೊಂಡು ನಾನು ಒಂದು ಮಾತು ಹೇಳುವುದಾದರೆ, ಧಾರ್ಮಿಕ ಕ್ಷೇತ್ರದ ಇಡೀ ಇಡೀ ಗೌರವವನ್ನು ಕಾಪಾಡಿಕೊಳ್ಬೇಕಾಗಿದ್ರೆ ಸಾವಿರಾರು ವರ್ಷಗಳು ಬೇಕಾಗಿದ್ರೆ, ಈಗಾಗಲೇ ಮಾತಾಡಿರತಕ್ಕಂಥ ಯೂಟ್ಯೂಬರ್ಸ್ಗೆ ಯೂಟ್ಯೂಬರ್ಸ್ಗೆ ಇವತ್ತು ಕೇವಲ ಒಂದು ನಿಮಿಷ ಒಂದು ಸೆಕೆಂಡು ಸಾಕಾಗಿದೆ ನಮ್ಮ ಮಾನ ಮರ್ಯಾದೆಯನ್ನು ಹರಾಜು ಮಾಡುವಂಥದ್ದಕ್ಕೆ ಅನ್ನುವಂಥದ್ದನ್ನು ಕೂಡ ನಾವು ಗಮನದಲ್ಲಿ ಇಟ್ಟುಕೊಂಡು, ದೊಣ್ಣೆಗೆ ಒಂದು ನಿಮಿಷ, ಕುಂಬಾರನಿಗೆ ಒಂದು ವರ್ಷ ಅನ್ನುವಂಥ ರೀತಿಯಲ್ಲಿ ಇವರಿಗೆ ಬಹುಶಃ ಈ ಒಂದು ಗಾದೆ ಅನ್ವರ್ಥ ಆಗ್ತದೆ, ಗಾದೆ ಮಾತು ಅನ್ವರ್ಥ ಆಗ್ತದೆ ಅಂತೇಳಿ ಭಾವಿಸಿಕೊಂಡು ಇಲ್ಲಿ ಸೇರಿರತಕ್ಕಂಥ ಕೆಲವಷ್ಟು ಮಂದಿ ಹೋಗಿದ್ದಾರೆ, ಅಡ್ಡಿ ಇಲ್ಲ, ಪಂದ್ಯಾಟ ಮೊದಲೇ ಗೆದ್ದಿದೆ ಅಂತ ನಾನು ಆಗಾಗಲೇ ಹೇಳಿದ್ದೇನೆ. ಒಂದಷ್ಟು ಮಂದಿ ಇಲ್ಲಿ ಇದ್ದೀರಿ. ನನ್ನ ಮಾತನ್ನು ಬಹುಶಃ ಈ ಹಸಿವಿನ ಸಮಯದಲ್ಲಿ ಕೇಳಿ ನನ್ನನ್ನು ಪ್ರೋತ್ಸಾಹಿಸಿರತಕ್ಕಂಥ ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ವಂದನೆಗಳು.
ವಂದನೆಗಳು ಸರ್. ಸಂದರ್ಭೋಚಿತವಾಗಿ.